ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಅಂಬಿಗರಿಗೆ ಮತ್ತು ಗಂಗಾ ಮತಸ್ಥರಿಗೆ ಬಲೆ ಮತ್ತು ಸೇಫ್ಟಿ ಜಾಕೀಟ್ ಕಿಟ್ ವಿತರಣೆ, ವಾಹನ ವಿತರಣೆ ಹಾಗೂ ಕೆಲವೇ ದಿನಗಳಿಗೆ 150 ಮನೆ ನೀಡುವ ಭರವಸೆಯನ್ನು ಶಾಸಕ ಬಸನಗೌಡ ದದ್ದಲ್ ಅವರು ನೀಡಿದರು. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರ ಕಾರ್ಯಾಲಯದಲ್ಲಿಂದು ಗಂಗಾ ಮತಸ್ಥರಿಗೆ ಮತ್ತು ಅಂಬಿಗರಿಗೆ ಬಲೆ ಮತ್ತು ಕಿಟ್ಟು, ಸೇಫ್ಟಿ ಜಾಕೆಟ್ ವಿತರಣೆ ಮಾಡಿದರು. ಅಂಬಿಗರು ನದಿಯಲ್ಲಿ ಮೀನುಗಳನ್ನು ಹಿಡಿದು ಮೀನುಗಳನ್ನು ಬೇರೆ ಹಳ್ಳಿಗಳಿಗೆ ಮತ್ತು ಬೇರೆ ಜಿಲ್ಲೆಗಳಿಗೆ ಮಾರಾಟ ಮಾಡಲು ಬಹಳಷ್ಟು ಕಷ್ಟವಿದ್ದು, ಹಾಗಾಗಿ ಅವರಿಗೆ ವಾಹನದ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ ಮತ್ತು ಆ ಫಲಾನುಭವಿಗಳಿಗೆ ಸುಮಾರು 100ರಿಂದ 150 ಮನೆಗಳನ್ನು ಈಗಾಗಲೇ ಶಾಸಕರು ಫಲಾನುಭವಿಗಳ ನಿವೇಶನಕ್ಕಾಗಿ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ ಅಂತ ಹೇಳಿದರು. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ನಿವೇಶನ ಮತ್ತು ವಾಹನಗಳ ಅನುಕೂಲ ಮಾಡಿಕೊಡ್ತೇನೆ ಅಂತ ಶಾಸಕರು ಸಂದರ್ಭದಲ್ಲಿ ಭರವಸೆ ನೀಡಿದರು. ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಗೌಡ ತಲಮಾರಿ, ಪವನ್ ಪಾಟೀಲ್, ಪಂಪಾಪತಿ, ಮಲ್ಲಿಕಾರ್ಜುನ ನಾಯಕ್ ಗೋನಾಳ್, ನರಸಿಂಹ ನಾಯಕ್, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ದಿನಗಳಲ್ಲಿ ಸುಮಾರು ಒಂದು 100-150 ಮನೆಗಳನ್ನ ತರುವಂತ ಪ್ರಯತ್ನವನ್ನ ಮಾಡುವಂತ ಕೆಲಸವನ್ನು ಹೇಳಿ, ಅದು 150 ಮನೆಗಳಿಗೆ ಈಗಾಗಲೇ ಪತ್ರಗಳನ್ನ ನಾನು ಕೊಟ್ಟಿದ್ದೀನಿ. ಮತ್ತು ಬಲೆಗಳು ಮತ್ತು ಹಿಂದೆ ನಮಗೆ ವೆಹಿಕಲ್ಗಳು ಕೂಡ ಬರ್ತಾ ಇದ್ವು. ಈ ಟಮ್ ಟಮ್ ಅಂತೇಳಿ ಮೂರು ಗಾಲಿದ ವೆಹಿಕಲ್ ಆಗಿರ್ಬೋದು ಮತ್ತು ಸೈಕಲ್ ಮೋಟರ್ಗಳನ್ನು ಕೂಡ ಕೊಡುವಂಥದ್ದು ಕೆಲಸ ಆಗಿರುತ್ತೆ. ಅದು ಕೂಡ ನಮ್ಮ ಡೈರೆಕ್ಟರ್ ಜಿಲ್ಲಾ ಆಫೀಸರ್ ಅವು ಕೂಡ ಹೆಚ್ಚಿನ, ಯಾಕಂದ್ರೆ ಗ್ರಾಮೀಣ ಪ್ರದೇಶದ ಮೀನವನ್ನ ಹಿಡಿದ ಮೇಲೆ ಅದನ್ನ ಮಾರ್ಕೆಟ್ಟಿಗೆ ಮತ್ತು ಮಾರ್ಕೆಟ್ ಇರೋದಿಲ್ಲ ನಮಗೆ. ಈಗ ಅದನ್ನ ಸೇಲ್ ಮಾಡ್ಬೇಕಂದ್ರೆ ರಾಯಚೂರೆಲ್ಲ ತಿರುಗಾಡ್ಬೇಕಾಗ್ತದೆ. ಹಾಗಾಗಿ ಆ ವೆಹಿಕಲ್ಗಳನ್ನು ಕೂಡ ಅವಶ್ಯಕತೆ ನಮಗಿದೆ. ಹಾಗಾಗಿ ಬರುವಂಥ ದಿನಗಳಲ್ಲಿ ವೆಹಿಕಲ್ಗಳಾಗಿರ್ಬೋದು, ಹೆಚ್ಚಿನ ರೀತಿಯಿಂದ ಬಲೆಗಳನ್ನು ಕೊಡುವಂಥದ್ದಾಗಿರ್ಬೋದು ಮತ್ತು ಅವರಿಗೆ ಸೇಫ್ಟಿ ಜಾಕೆಟ್ಗಳು ಮತ್ತು ನಮಗೇನು ಅರಗಲ್ ಪುಟ್ಟಿಗಳಂತೀವಿ, ಆ ಪುಟ್ಟಿಗಳನ್ನು ಅದಕ್ಕೆ ಹೊಸವನ್ನು ಕೊಡುವಂಥ ಕೆಲಸಕ್ಕೆ ನಮ್ಮ ಸರ್ಕಾರದ ವತಿಯಿಂದ ಬೇಡಿಕೆಯನ್ನು ನಮ್ಮ ಜಿಲ್ಲೆಯಿಂದ ಸಲ್ಲಿಸುವಂಥದ್ದು ಮಾಡಬೇಕು. ಮತ್ತು ದಿನಗಳಲ್ಲಿ ಹೆಚ್ಚಿನ ಮನೆಗಳು ಎಲ್ಲವನ್ನ ಕೊಡುವುದ್ರ ಜೊತೆಗೆ ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಬರುವಂಥ ಸರ್ಕಾರದ ಬೆನಿಫಿಟ್ಗಳನ್ನು ಮುಟ್ಟಿಸುವಂಥ ಕೆಲಸವನ್ನ ಈ ಕ್ಷೇತ್ರದ ಶಾಸಕನಾಗಿ ಮಾಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈಗಾಗಲೇ ಬೋರ್ಗಳನ್ನು ಕೊರೆದಿರುವಂಥ ಎಲ್ಲ ಫಲಾನುಭವಿಗಳಿಗೆ ಏನು ಮೋಟರ್ಗಳನ್ನು ಕೊಡ್ತಾ ಇದ್ವಿ ಅದನ್ನ ಸದುಪಯೋಗವನ್ನು ಮಾಡಿ. ಯಾಕಂದ್ರೆ ನಮಗೆ ನೀರಾವರಿಯಿಂದ ವಂಚಿತವಾದಂಥ ಪ್ರದೇಶ, ಹಾಗಾಗಿ ಬೋರ್ಗಳ ಮೇಲೆ ನಮಗೆ ಅವಲಂಬಿತರಾಗಿ ನಾವು ರೈತಾಪಿ ವರ್ಗದವರು ಆ ಬೋರ್ಗಳ ಮುಖಾಂತರ ನಮ್ಮ ಬೆಳೆಗಳನ್ನು ಬೆಳೆಯುವಂಥದ್ದಿದೆ. ಹಾಗಾಗಿ ಇವತ್ತು ಮೋಟರ್ಗಳನ್ನು ಕೊಡೋದ್ರ ಮುಖಾಂತರ ಇವತ್ತು ಬಹಳಷ್ಟು ಫಲಾನುಭವಿಗಳಿಗೆ ಹಿಂದೆ ಕೂಡ ಸಾವಿರಾರು ಜನರಿಗೆ ಕೊಟ್ಟಿದ್ದೀವಿ, ಈಗಾಗಲೇ ಸದುಪಯೋಗ ಆಗಿದೆ. ಮತ್ತು ಇನ್ನ ಬಹಳಷ್ಟು ಸುಮಾರು 360 ಬೋರುಗಳನ್ನು ಈಗ ಕೊರೆಯೋದಕ್ಕೆ ಚಾಲೂ ಮಾಡಿದ್ದೀವಿ. ಆ ಬೋರು ಗಾಡಿಗಳು ಕೂಡ ಈಗ ಬಂದಿದೆ, ಎಲ್ಲ ಕಡೆ ಬಂದಿದೆ. ಯಾರ್ಯಾರು ಆಯ್ಕೆಯಾದಂಥ ಬೆನಿಫಿಷರ್ಗಳು ಅಂತ ಎರಡು ಗಾಡಿಗಳು ಬಂದಿದೆ ಮತ್ತು SC ಕೋಟದಲ್ಲಿ ಕೂಡ ಗಾಡಿ ಬಂದಿದೆ. ಅವೆಲ್ಲವನ್ನ ಬೋರ್ಗಳನ್ನ ಕೊರೆಯುವಂತ ಕೆಲಸ ಆಗ್ತದ. ಮತ್ತು ಹಿಂದುಳಿದ ವರ್ಗಕ್ಕೆ ಆಯ್ಕೆ ಆದಂಥವ್ರಿಗೆ ಕೂಡ ಕೊರೆಯೋದಕ್ಕೆ ಬೋರ್ ಬರ್ತದ. ಮತ್ತು ಜನರಲ್ ಅಲ್ಲಿ ಕೂಡ ಈಗಾಗಲೇ ಆಯ್ಕೆ ಮಾಡಿಕೊಟ್ಟಿದ್ದೀವಿ, ಅದು ಕೂಡ ಕೊರೆಯುವುದಕ್ಕೆ ಗಾಡಿ ಬರುವಂಥದ್ದು. ಹಾಗಾಗಿ ಬೋರುಗಳನ್ನು ಕೊರೆದು ಅವರಿಗೆ ಪಂಪು ಮೋಟಾರ್ಗಳನ್ನು ಕೊಡೋದ್ರ ಮುಖಾಂತರ ವಿದ್ಯುತ್ಕರಣವನ್ನು ಮಾಡಿ ರೈತಾಪಿ ವರ್ಗಕ್ಕೆ ಏನು ನಮಗೆ ಮಳೆ ಆಧಾರಿತ ಬೆಳೆಗಳು ನಮಗೆ ಹೊಲಗಳಿದೆ, ಹಾಗಾಗಿ ಇದು ಆಸರೆ ಆಗಲ್ಲ ಅಂತೇಳಿ ಉದ್ದೇಶದಿಂದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಇವೆಲ್ಲವನ್ನ ಬೆನಿಫಿಟ್ಗಳನ್ನು ಕೊಡುವಂಥ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಬಹಳಷ್ಟು ಜನ ಸಹಜವಾಗಿ ಸಾವಿರಾರು ಜನ ರೈತರು, ಸಣ್ಣ ರೈತರು ನೀವು ಅರ್ಜಿಗಳನ್ನು ಹಾಕಿರ್ತೀರಿ. ಎಲ್ಲರಿಗೂ ಆಯ್ಕೆ ಮಾಡೋದಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಲಕ್ಷಾಂತರ ಗಟ್ಟಲೆ ಅರ್ಜಿ ಬರ್ತಾವ. ನಮಗಿರುವಂಥ ಬೆನಿಫಿಟ್ಗಳು, ಬೆನಿಫಿಷರ್ ಆಯ್ಕೆ ಬಹಳಷ್ಟು ಕಡಿಮೆ ಇರ್ತದೆ. ಆದರೂ ಕೂಡ ಅದನ್ನು ತಲುಪಿಸುವಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಹಾಗಾಗಿ ಇವತ್ತು ಬಂದಿರುವ ಬೆನಿಫಿಟ್ಗಳನ್ನು ತಗೊಂಡು ಇನ್ನು ಉಳಿದಂಥವ್ರು ಕೂಡ ತಾವು ಅರ್ಜಿಗಳನ್ನು ಸಲ್ಲಿಸಿದವರು ಮತ್ತು ಮೀನುಗಾರಿಕೆ ಇಲಾಖೆಯಲ್ಲಿ ಏನು ಮನೆಗಳಿಲ್ಲ, ಯಾರ್ಯಾರು ಮನೆಗಳಿಲ್ಲ, ಅವು ಕೂಡ ಸರಿಯಾದ ರೀತಿಯಿಂದ ಎಲ್ಲರಿಗೂ ಮುಟ್ಟುವ ರೀತಿಯಲ್ಲಿ ಕೊಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಹೆಚ್ಚಿಗೆ ಅದನ್ನು ಬೆನಿಫಿಟ್ಗಳನ್ನು ತಗೊಂಡ್ಬಂದು ಮನೆಗಳನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡೋಣ ಅಂತ ಸಹಕಾರವನ್ನು ನೀಡಿ, ಮತ್ತು ತಾವೇನು ನದಿ ದಂಡೆಗೆ ಮೀನುಗಾರಿಕೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಲೈಫ್ ಜಾಕೆಟ್ಗಳನ್ನು ಕೊಡ್ತಾರೆ. ಅದು ಕೂಡ ಸೇಫ್ಟಿಯಾಗಿ ತಾವು ಹಾಕ್ಕೋಬೇಕು ಯಾರೇ ಮೀನುಗಾರಿಕೆ ಇದ್ರೂ ಕೂಡ. ಯಾಕಂದ್ರೆ ನದಿ ಅನ್ನೋದು ಹರಿವು ಜಾಸ್ತಿ ಇರ್ತದೆ. ಹಾಗಾಗಿ ತಮ್ಮ ಸೇಫ್ಟಿ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಇರ್ತದೆ. ಆ ಸೇಫ್ಟಿ ಜಾಕೆಟ್ಗಳನ್ನು ಹಾಕೋದ್ರ ಮುಖಾಂತರ ಮೀನುಗಾರಿಕೆಯನ್ನು, ಮೀನು ಹಿಡಿಯೋದಕ್ಕೆ ತಾವು ಹೋಗಬೇಕು. ಹಾಗಾಗಿ ಅದರ ಜೊತೆಗೆ ಈಗಾಗಲೇ ಹೈಲ್ಯಾಂಡ್ಗಳಲ್ಲಿ ಕೂಡ ನಮ್ಮವರು ಬೋಟ್ಗಳನ್ನು ಮಾಡ್ತಾ ಇರ್ತಾರೆ ಅಲ್ಲಿ. ಹಾಗಾಗಿ ಅವ್ರಿಗೆ ಕೂಡ ಲೈಫ್ ಜಾಕೆಟ್ಗಳನ್ನು ಬಹಳಷ್ಟು ಜನ ಹಿಂದೆ ನಾವು ಕೊಟ್ಟಿರ್ಬೇಕು. ಹಾಗಾಗಿ ಇವತ್ತು ಬೂಡದಿಪ್ಪಾಡ್ದು, ಕುರ್ವಕಲ, ಕುರ್ವ ಖುರ್ದ ಆ ಕಡೆ ಕೂಡ ನಮ್ಮವರೇ ಒಂದು ಮಾಡುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ.